ಇವತ್ತು ನಾವು ಮುಳ್ಳು ಸೌತೆಕಾಯಿನ ಬಳಸಿ ಆರೋಗ್ಯಕರವಾದ ಮತ್ತು ಬಹಳಷ್ಟು ಮೃದುವಾಗಿರುವ ದೋಸೆನ ಹೇಗೆ ಮಾಡೋದಂತ ನೋಡೋಣ. ಈ ದೋಸೆ ಮಾಡಲಿಕ್ಕೂ ಕೂಡ ಕಡಿಮೆ ಸಮಯ ತಗೊಳ್ತದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ದೋಸೆ ಮಾಡಲಿಕ್ಕೆ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತಗೊಂಡಿದ್ದೇನೆ. ಇದು ಮುಳುಗುವಷ್ಟು ಅಥವಾ ಸುಮಾರು ಒಂದು ಕಪ್ ಆಗುವಷ್ಟು ನೀರು ಹಾಕಬೇಕು. ಹತ್ತರಿಂದ ಹದಿನೈದು ನಿಮಿಷ ಇದನ್ನ ಹಾಗೆ ನೆನೆಲಿಕ್ಕೆ ಬಿಡಬೇಕು. ಒಂದು ವೇಳೆ ನಿಮಗೆ ಸಮಯ ಇಲ್ಲದೇ ಇದ್ದರೆ, ಗಡಿಬಿಡಿಯಲ್ಲಿ ದೋಸೆ ಮಾಡ್ತಾ ಇದ್ದರೆ ಈ ನೆನೆಸಿಡುವ ಪ್ರಕ್ರಿಯೆನೂ ಕೂಡ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ರವೆನ ತೆಗೆದು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಿ ರುಬ್ಕೊಳ್ಬೋದು. ಜೊತೆಗೆ ರುಬ್ಬುವಾಗ ಅರ್ಧ ಕಪ್ ಅಕ್ಕಿ ಹಿಟ್ಟು, ಒಂದು ಮುಳ್ಳು ಸೌತೆಕಾಯಿನ ತುರಿದು ಹಾಕ್ಕೊಳ್ಬೇಕು. ಸಿಪ್ಪೆ ತೆಗೆದು ತುರಿದಿದ್ದೇನೆ. ಒಂದು ಈರುಳ್ಳಿ ದೊಡ್ಡದಾಗಿ ಹೆಚ್ಚಿರೋದು, ಒಂದೂವರೆ ಚಮಚ ಉಪ್ಪು ಅಥವಾ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಆಗುವಷ್ಟು ಸಣ್ಣಗೆ ಹೆಚ್ಚಿರುವ ಹಸಿ ಶುಂಠಿ, ಒಂದು ಹಸಿ ಮೆಣಸಿನಕಾಯಿ, ಇವೆಲ್ಲವನ್ನು ಹಾಕಿ ಎಷ್ಟಾಗ್ತದೆ ಅಷ್ಟು ನುಣ್ಣಗೆ ರುಬ್ಬಿ ಹಿಟ್ಟನ್ನು ತಯಾರು ಮಾಡ್ಕೊಳ್ಬೇಕು. ಸುಮಾರೊಂದು ಅರ್ಧದಿಂದ ಮುಕ್ಕಾಲು ಕಪ್ ನೀರು ಮತ್ತೆ ಬೇಕಿದ್ರೆ ಹಾಕ್ಕೊಳ್ಬೋದು. ಆದರೆ ಹಿಟ್ಟು ತುಂಬ ತೆಳ್ಳಗಾಗೋದು ಬೇಡ. ಮುಳ್ಳು ಸೌತೆಕಾಯಿ ಹಾಕಿರೋದ್ರಿಂದ ಕಾವಲಿಗೆ ದೋಸೆ ಅಂಟಬಾರ್ದು. ಹಾಗೆಯೇ ಒಂದು ಮುಷ್ಟಿ ಆಗುವಷ್ಟು ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು, ಮೆಜರ್ಮೆಂಟ್ ಕಪ್ನಲ್ಲಿ ಒಂದು ಕಪ್ ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ಹೆಚ್ಚಿ ಹಾಕಿದ್ದೇನೆ, ಅಥವಾ ಒಂದು ಗೊಂಚಲು ಸಬ್ಬಸಿಗೆ ಸೊಪ್ಪನ್ನು ಹೆಚ್ಚಿ ಹಾಕ್ಬೋದು. ದೋಸೆ ಹಿಟ್ಟು ತಯಾರು ಮಾಡ್ಕೊಂಡ್ರ ಮೇಲೆ ಕಾವಲಿ ಚೆನ್ನಾಗಿ ಕಾಯಿಸ್ಕೊಂಡು ಅದರ ಮೇಲೆ ಒಂದು ಅಥವಾ ಎರಡು ಚಮಚ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಸವರ್ಕೊಂಡು ದೋಸೆ ಹಿಟ್ಟನ್ನು ಹಾಕಬೇಕು. ಒಂದು ಅಥವಾ ಎರಡು ಸೌಟು ದೋಸೆ ಹಿಟ್ಟನ್ನು ಹಾಕಿ ನಿಧಾನಕ್ಕೆ ಇದನ್ನು ತುಂಬ ತೆಳ್ಳಗೆ ದೊಡ್ಡಗೆ ಮಾಡೋದು ಬೇಡ, ಹೀಗೆ ಸಾಧಾರಣ ಮಧ್ಯಮ ಗಾತ್ರದಲ್ಲಿ ಇದನ್ನು ದೋಸೆನ ಹರಡ್ಕೊಳ್ಬೇಕು. ಮುಚ್ಚಳನ ಮುಚ್ಚಿ ಮಧ್ಯಮ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ತುಂಬ ಮೃದುವಾಗಿ ಆಗ್ತದೆ ಈ ದೋಸೆ. ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿರೋದ್ರಿಂದ ಪರಿಮಳ ಕೂಡ ಚೆನ್ನಾಗಿರ್ತದೆ, ತಿನ್ಲಿಕ್ಕೂ ಕೂಡ ರುಚಿಯಾಗಿರ್ತದೆ. ನಿಮಗೆ ಬೇಕಿದ್ರೆ ಕ್ಯಾರೆಟ್ ತುರಿಗಳನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೋದು. ಈ ದೋಸೆನ ಎರಡೂ ಕಡೆ ಮುಗ್ಜಿ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗ್ತದೆ. ಬೇಗ ಬೇಯ್ತದೆ ಕೂಡ ಇದು. ನೀವೇ ನೋಡ್ತಿರೋ ಹಾಗೆ ದೋಸೆ ಬಹಳ ಮೃದುವಾಗಿ ಬಂದಿದೆ, ಬಹಳ ಬೇಗನೆ ಆಗಿದೆ. ಮತ್ತು ನಾನು ಮಾಡಿ ತೋರಿಸಿರುವ ಹಿಟ್ಟಿನ ಪ್ರಮಾಣದಲ್ಲಿ ಎಂಟರಿಂದ ಹತ್ತು ದೋಸೆ ಮಾಡ್ಕೊಳ್ಬೋದು. ಈ ದೋಸೆಗೆ ನಿಮ್ಗೆ ಇಷ್ಟವಾದ ಯಾವುದೇ ಖಾರವಾದ ಚಟ್ನಿ ಅಥವಾ ಗ್ರೇವಿನ ಬಳಸ್ಬೋದು. ನಾನು ಮೆಂತ್ಯ ಸೊಪ್ಪು ಹಾಕಿ ಹೆಸರುಬೇಳೆ ದಾಲ್ ಫ್ರೈ ಮಾಡಿದ್ದೆ, ಅದರ ಜೊತೆಗೇನೆ ಇದನ್ನು ಬಡಿಸಿದ್ದೇನೆ. ಬಹಳ ಬೇಗನೆ ತಯಾರಾಗುವ ಅಷ್ಟೇ ರುಚಿಕರವಾಗಿ ಆರೋಗ್ಯಕರವಾಗಿ ಇರುವಂಥ ಈ ಮೃದುವಾದ ಮುಳ್ಳು ಸೌತೆಕಾಯಿ ದೋಸೆನ ನೀವು ಕೂಡ ತಪ್ಪದೆ ಟ್ರೈ ಮಾಡಿ ನೋಡಿ. ಮತ್ತೊಂದು ರುಚಿಕರವಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.